ತಂತ್ರಜ್ಞಾನ ಅಂತ ಬಂದ್ರೆ ನಮ್ಮ bengaluru ದಿನೇ ದಿನೇ ಅಭಿವೃದ್ಧಿ ಆಗ್ತಾನೆ ಇದೆ. ಈಗಾಗಲೇ ನಮ್ಮ ಬೆಂಗಳೂರನ್ನ IT hub, silicon city, metropolitan city ಅಂತ ಕೂಡ ಕರೀತಾರೆ. ನಿಜಕ್ಕೂ ನಮ್ಮ ಬೆಂಗಳೂರನ್ನ ಸಿಂಗಪೂರ್ ಮಾಡ್ತೀವಿ, ಅಮೆರಿಕ ಮಾಡ್ತೀವಿ ಅಂತ ಹೇಳ್ತಿದ್ದಂತಹ ಕನಸು ಕೊನೆಗೂ ನನಸಾಗ್ತಾ ಹೋಗ್ತಾ ಇದೆ. ಶತಮಾನಗಳಿಂದಲೂ ನಮ್ಮ ಕರ್ನಾಟಕ ಶಿಕ್ಷಣ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿದೆ. ತಂತ್ರಜ್ಞಾನ ಅಂತ ಬಂದ್ರೆ ನಮ್ಮ bengaluru ದಿನೇ ದಿನೇ ಅಭಿವೃದ್ಧಿ ಆಗ್ತಾನೆ ಇದೆ. ಈಗಾಗಲೇ ನಮ್ಮ ಬೆಂಗಳೂರನ್ನ IT hub, silicon city, metropolitan city ಅಂತ ಕೂಡ ಕರೀತಾರೆ. ಈಗ ಇನ್ನೊಂದು ಗರಿ ನಮ್ಮ ಬೆಂಗಳೂರಿಗೆ ಆಡ್ ಆಗ್ತಾ ಇದೆ. ಏನಪ್ಪಾ ಅದು ಅಂತ ಹೇಳಿದ್ರೆ ಅದೇ ನೋಡಿ ಈ ಕ್ವಿನ್ ಸಿಟಿ. queen city ಅಲ್ಲ, ಇದು ಕ್ವಿನ್ ಸಿಟಿ. ಹಾಗಾದ್ರೆ ಈ ಕ್ವಿನ್ ಸಿಟಿ ಏನು? ಕ್ವಿನ್ ಸಿಟಿಯಲ್ಲಿ ಏನೇನೆಲ್ಲ ಇರತ್ತೆ? ನಿಜಕ್ಕೂ ನಮ್ಮ ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೀವಿ, ಅಮೇರಿಕಾ ಮಾಡ್ತೀವಿ ಅಂತ ಹೇಳ್ತಿದ್ದಂತಹ ಕನಸು ಕೊನೆಗೂ ನನಸಾಗ್ತಾ ಹೋಗ್ತಾ ಇದೆ. ಗುರುವಾರ ಸಿಎಂ ಸಿದ್ದರಾಮಯ್ಯನವರು ಈ ಕ್ವಿನ್ ಸಿಟಿಗೆ ಅಧಿಕೃತವಾಗಿ ಚಾಲನೆ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಕ್ವಿನ್ ಸಿಟಿ ಎಲ್ಲಿ ನಿರ್ಮಾಣ ಆಗ್ತಿದೆ, ಯಾವ ಯಾವ ತಂತ್ರಜ್ಞಾನವನ್ನ ಈ ಕ್ವಿನ್ ಸಿಟಿಯಲ್ಲಿ ಬಳಸಲಾಗ್ತಿದೆ, ಇದರ ಕಂಪ್ಲೀಟ್ ಮಾಹಿತಿನ ನೋಡ್ಕೊಂಡು ಬರೋಣ ಬನ್ನಿ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಮೊದಲ ಹಂತಕ್ಕೆ ಗುರುವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆ ನೀಡಿದ್ದಾರೆ. ಆರೋಗ್ಯ, ಜ್ಞಾನ, ನಾವೀನ್ಯತೆ, ಸಂಶೋಧನೆ, ಮೂಲಸೌಕರ್ಯ ಅಭಿವೃದ್ಧಿ ಕ್ಷೇತ್ರದಲ್ಲಿ 40,000 ಕೋಟಿ ರೂಪಾಯಿ ಹೂಡಿಕೆಯನ್ನು ಆಕರ್ಷಿಸುವ ಗುರಿಯನ್ನು ರಾಜ್ಯ ಸರ್ಕಾರ ಹೊಂದಿದೆ. ಈ ಮೂಲಕ ಈ ಹೊಸ ಸಿಟಿಯಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ 1 ಲಕ್ಷ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ದೇಶದಲ್ಲಿ ಕರ್ನಾಟಕವು 60%ರಷ್ಟು ಜೈವಿಕ ತಂತ್ರಜ್ಞಾನ ಕಂಪನಿಗಳು, 350ಕ್ಕೂ ಅಧಿಕ ವೈದ್ಯಕೀಯ ಸಾಧನಗಳು ಹಾಗೂ ಸರಬರಾಜು ತಯಾರಿಕೆಗೆ ನೆಲೆಯಾಗಿದೆ. ರಕ್ಷಣಾ, ಬಾಹ್ಯಾಕಾಶ ಉತ್ಪನ್ನಗಳು, ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದ್ದು, ಇದೀಗ ನಾಲೆಜ್ ಸಿಟಿ ಯೋಜನೆಯಿಂದ ಜಾಗತಿಕ ಮಟ್ಟದ ಜ್ಞಾನ, ಆರೋಗ್ಯ, ಸಂಶೋಧನಾ ಹಬ್ ಆಗುವ ನಿರೀಕ್ಷೆ ಇದೆ. bengaluru ಈಗಾಗಲೇ ಸಿಲಿಕಾನ್ ಸಿಟಿ ಎಂಬ ಖ್ಯಾತಿ ಪಡೆದು ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ದೇಶದಲ್ಲಿ ಸಾಫ್ಟ್ವೇರ್ ರಫ್ತಿನಲ್ಲಿ ಬೆಂಗಳೂರಿನ ಕೊಡುಗೆ 60%ರಷ್ಟಿದೆ. ಈ ನಾಲೆಜ್ ಸಿಟಿ ಯೋಜನೆಯಿಂದ ರಫ್ತು ಪ್ರಮಾಣ ಹೆಚ್ಚಾಗಿ ಆರ್ಥಿಕತೆಗೆ ಉತ್ತೇಜನ ನೀಡಲಿದೆ. ವಾರ್ಷಿಕ 1 ಲಕ್ಷ ಕೋಟಿ ರೂಪಾಯಿನಷ್ಟು ವರಮಾನ ಉತ್ಪತ್ತಿಯಾಗಲಿದೆ. ರಾಜ್ಯದ ಜಿಡಿಪಿಗೆ 5%ರಷ್ಟು ಕೊಡುಗೆ ಈ ನಾಲೆಜ್ ಸಿಟಿಯಿಂದ ಬರಲಿದೆ. ಯೋಜನೆ ಪೂರ್ಣಗೊಂಡರೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ 1 ಲಕ್ಷಕ್ಕೂ ಅಧಿಕ ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಹಾಗಾದ್ರೆ ಈ ನಾಲೆಜ್ ಸಿಟಿ ಎಲ್ಲಿದೆ? ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ 50 ಕಿಲೋಮೀಟರ್ ದೂರದಲ್ಲಿರುವ bengaluru ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ದಾಬಸ್ಪೇಟೆ ನಡುವೆ ನಾಲೆಜ್ ಸಿಟಿ ತಲೆ ಎತ್ತಿದೆ. ಈ ಸಿಟಿಯನ್ನು ಪ್ರತಿ ಎಕರೆಗೆ 100 ಜನರ ವಸತಿ ಸಾಂದ್ರತೆಗೆ ಅನುಗುಣವಾಗಿ ವಿನ್ಯಾಸಗೊಳಿಸಲಾಗ್ತಿದೆ. ದೊಡ್ಡಬಳ್ಳಾಪುರ ದಾಬಸ್ಪೇಟೆ ನಡುವೆ 2000 ಎಕರೆ ಪ್ರದೇಶದಲ್ಲಿ ಕೆಎಚ್ಐಆರ್ ಸಿಟಿ ನಿರ್ಮಿಸಲು ಉದ್ದೇಶಿಸಲಾಗಿದೆ.
ಮೊದಲ ಹಂತದಲ್ಲಿ 500 ಎಕರೆ ಜಾಗದಲ್ಲಿ ಅಭಿವೃದ್ಧಿಪಡಿಸಲಾಗ್ತಿದ್ದು, ಭವಿಷ್ಯದಲ್ಲಿ 5,000 ಎಕರೆಗೆ ಯೋಜನೆಯನ್ನು ವಿಸ್ತರಿಸುವ ಚಿಂತನೆ ಕೂಡ ಇದೆ. ಬೆಂಗಳೂರಿನ ನಾಲೆಜ್ ಸಿಟಿ ಅಮೆರಿಕ ಹಾಗೂ ಸಿಂಗಪೂರ್ ಸಿಟಿ ಮಾದರಿಯೇ ಇದೆ. ಬೆಂಗಳೂರಿನ ನಾಲೆಜ್ ಸಿಟಿ ಯೋಜನೆಯನ್ನು ಸಿಂಗಪುರದ Biopolis, Research Triangle Park, Science Park, KBIC ಹಾಗೂ ಅಮೆರಿಕದ ಬಾಸ್ಟನ್ ಇನೋವೇಷನ್ ಕ್ಲಸ್ಟರ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಲಾಗ್ತಿದೆ. ಈ ನವೀನ ನಗರದಲ್ಲಿ ವಿಶ್ವ ದರ್ಜೆಯ ವಿಶ್ವವಿದ್ಯಾನಿಲಯಗಳು, ಆಸ್ಪತ್ರೆಗಳು, ನಾವೀನ್ಯತೆಯ ಕೈಗಾರಿಕೆಗಳು ಹಾಗೂ ಸಂಶೋಧನಾ ಸಂಸ್ಥೆಗಳು ತಲೆ ಎತ್ತಲಿವೆ. ಈ ನಾಲೆಜ್ ಸಿಟಿ ನಿರ್ಮಾಣದಿಂದ ರಿಯಲ್ ಎಸ್ಟೇಟ್ ಗಣನೀಯವಾಗಿ ಅಭಿವೃದ್ಧಿ ಹೊಂದಲಿದ್ದು, ಮುಂದೆ ನೆಲಮಂಗಲ ಸಮೀಪ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಜತೆಗೆ ಭವಿಷ್ಯದಲ್ಲಿ ನೆಲಮಂಗಲ ದಾಬಸ್ಪೇಟೆಗೆ ಮೆಟ್ರೋ ರೈಲು ಮಾರ್ಗವನ್ನು ವಿಸ್ತರಿಸುವ ಚಿಂತನೆ ಇದೆ. ನಾಲೆಜ್ ಸಿಟಿ 5,000 ಎಕರೆಯಲ್ಲಿ ಅಭಿವೃದ್ಧಿಪಡಿಸುತ್ತಿರುವುದರಿಂದ ದೊಡ್ಡಬಳ್ಳಾಪುರ, ನೆಲಮಂಗಲ, ದಾಬಸ್ಪೇಟೆ, ತುಮಕೂರು ಆಸುಪಾಸಿನಲ್ಲಿ ಭಾರೀ ಪ್ರಮಾಣದಲ್ಲಿ ರಿಯಲ್ ಎಸ್ಟೇಟ್ ಬೆಳೆಯುವ ನಿರೀಕ್ಷೆ ಹೊಂದಲಾಗಿದೆ. ನೋಡಿದ್ರಲ್ಲ ಯಾವ ಮಾದರಿಯಲ್ಲಿ ಈ ಕ್ವಿನ್ ಸಿಟಿ ತಯಾರಾಗೋದಿಕ್ಕೆ ಸಜ್ಜಾಗ್ತಾ ಇದೆ. ಈಗಾಗಲೇ ಎಲ್ಲಾ ಸಿದ್ಧತೆಗಳನ್ನ ಈ ಕ್ವಿನ್ ಸಿಟಿಯಲ್ಲಿ ಮಾಡ್ಲಾಗ್ತಾ ಇದೆ. ಹಾಗೆ ಈ ಕ್ವಿನ್ ಸಿಟಿಗೆ ತಂತ್ರಜ್ಞಾನವನ್ನ ಬಳಸಿ ಆಧುನಿಕ ನಗರ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಕ್ವಿನ್ ಸಿಟಿ ನಿರ್ಮಾಣ ಆಗ್ತಾ ಇರೋದು ನಮ್ಮ ಎಲ್ಲರಿಗೂ ಹೆಮ್ಮೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ನಾನು ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.